ಪ್ರೀತಿಯ ವೀಕ್ಷಕರೇ, ಪಹಲ್ಗಾಮ್ ದಾಳಿ ನಡೆದು 18 ದಿನಗಳೇ ಕಳೆದಿವೆ. ಅಲ್ಲಿಂದ ಇಲ್ಲಿವರೆಗೆ ಏನೇನಾಯ್ತು ಅಂತಕ್ಕಂಥ ಇಂಪಾರ್ಟೆಂಟ್ ವಿಚಾರವನ್ನ ನಾನು ಈ ವಿಡಿಯೋದಲ್ಲಿ ಕೊಡೋಕೆ ನಿಮ್ಮೊಟ್ಟಿಗಿದ್ದೀನಿ. ಬಹಳ ಇಂಪಾರ್ಟೆಂಟ್ ವಿಚಾರಗಳನ್ನ ನಿಮ್ ಜೊತೆ ಹಂಚ್ಕೊಳ್ತೀನಿ. ಬನ್ನಿ ವಿಡಿಯೋ ಆರಂಭ ಮಾಡೋಣ. ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡಿ. April 22 ಪಹಲ್ಗಾಮ್ ಅಂತಕ್ಕಂಥ ನಾಡಿನಲ್ಲಿ ಸುಂದರ ಬೈಸರನ್ ಆ ಕಣಿವೆಯ ಪಕ್ಕದಲ್ಲಿ ವಿಶಾಲವಾದ ಜಾಗದಲ್ಲಿ ಉಗ್ರರು 26 ಭಾರತೀಯರನ್ನ ಗುರಿಯಾಗಿಸಿ ಬರ್ಬರವಾಗಿ ಹತ್ಯೆ ಮಾಡಿದರು. ಅದು ಕೂಡ ಧರ್ಮವನ್ನ ಕೇಳಿ ಹೊಡೆದು ಉರುಳಿಸಿದರು. ಮಿನಿ ಸ್ವಿಟ್ಜರ್ಲೆಂಡ್ ಅಂತಕ್ಕಂಥ ಆ ಜಾಗದಲ್ಲಿ ಅಂದು ರಕ್ತಪಾತವಾಯಿತು. ಈ ಹಿನ್ನೆಲೆಯಲ್ಲಿ ಉಭಯ ರಾಷ್ಟ್ರಗಳ ನಡುವೆ ಘರ್ಷಣೆ ಆರಂಭ ಆಯಿತು. April 23 ಭಾರತ ಎಲ್ಲ ರಾಜತಾಂತ್ರಿಕ ಸಂಬಂಧಗಳನ್ನ ಕಡಿದುಕೊಳ್ತು. ಅವುಗಳಲ್ಲಿ ಮುಖ್ಯವಾಗಿ ನೋಡೋದಾದ್ರೆ ಸಿಂಧೂ ನದಿಯ ಒಪ್ಪಂದವನ್ನ ಅಮಾನತ್ನಲ್ಲಿಟ್ಟಿದ್ದು. ಇದರಿಂದ ಪಾಕಿಸ್ತಾನಕ್ಕೆ ನೀರಿನ ಹರಿವು ಕಡಿಮೆ ಆಯಿತು. ಜೊತೆಗೆ ಪ್ರವಾಹದ ಸಂದರ್ಭ ನೀರು ಹರಿಯುವ ಮಾಹಿತಿ ಇವುಗಳು ಪಾಕಿಸ್ತಾನಕ್ಕೆ ಸಿಗದಂತಾಯ್ತು. ತಕ್ಷಣವೇ ಭಾರತ ಯಾರು ಪಾಕಿಯರು ಅಕ್ರಮವಾಗಿ ಇಲ್ಲಿದ್ದಾರೋ, ಶಿಕ್ಷಣಕ್ಕಾಗಿ ಮತ್ತು ಪ್ರವಾಸಕ್ಕಾಗಿ ಬಂದಿದ್ದಾರೋ ತಕ್ಷಣ ತೆರಳಬೇಕು ನಿಮ್ಮ ದೇಶಕ್ಕೆ ಎಂಬುದಾಗಿ ಗಡುವನ್ನ ನೀಡಿತು. April 24 ಪಾಕಿಸ್ತಾನ ಭಾರತೀಯರಿಗೆ ನೀಡಿದ್ದಂತ ವೀಸಾವನ್ನ ರದ್ದು ಮಾಡಿತು. ಅದೇ ರೀತಿಯಾಗಿ ಭಾರತವು ಕೂಡ ಪಾಕಿಸ್ತಾನಿಯರಿಗೆ ನೀಡಿದಂತ ವೀಸಾವನ್ನ ರದ್ದು ಮಾಡಿತು. ಜೊತೆಗೆ ಪಾಕಿಸ್ತಾನ ಭಾರತದಿಂದ ಹಾರುವ ವಿಮಾನಗಳಿಗೆ ತನ್ನ ವಾಯುನೆಲೆಯನ್ನ ಬಂದ್ ಮಾಡ್ತು. ಅದೇ ರೀತಿ ಪಾಕಿಸ್ತಾನದಿಂದ ಬರುವ ವಿಮಾನಗಳಿಗೆ ಭಾರತದ ವಾಯುಮಾರ್ಗವನ್ನು ಬಂದ್ ಮಾಡಲಾಯಿತು. April 25 ಪಾಕಿಸ್ತಾನಿ ಗಡಿ ನಿಯಂತ್ರಣ ರೇಖೆಯ ಬಳಿ ಪಾಕಿಸ್ತಾನ ಮತ್ತು ಭಾರತೀಯ ಸೈನಿಕರ ನಡುವೆ ಗುಂಡಿನ ಚಕಮಕಿಗಳು ನಡೆದವು ಎಂದು ಭಾರತವು ಹೇಳಿತು. ಈ ಗುಂಡಿನ ಚಕಮಕಿಗಳು ಹಲವು ದಿನಗಳವರೆಗೆ ಮುಂದುವರಿಯಿತು. ಮೇ 3 ಪಾಕಿಸ್ತಾನವು ಭಾರತದ ಮೇಲೆ ಪರೀಕ್ಷಾರ್ಥವಾಗಿ ಕ್ಷಿಪಣಿಗಳ ಹಾರಾಟವನ್ನ ನಡೆಸಿತು. ಪಾಕಿಸ್ತಾನಿ ಹಡಗುಗಳು ಭಾರತದ ಬಂದರಿಗೆ ಬರುವುದನ್ನ ಭಾರತವು ನಿಷೇಧಿಸಿತು. ಅದೇ ರೀತಿಯಾಗಿ ಪಾಕಿಸ್ತಾನವೂ ಮಾಡಿತು. ಮೇ 7 ಭಾರತವು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಏನು ಉಗ್ರರ ತಾಣಗಳಿದ್ದವೋ ಅವುಗಳನ್ನೇ ಕೇಂದ್ರವಾಗಿರಿಸಿಕೊಂಡು ದಾಳಿ ನಡೆಸಿತು. ಈ ದಾಳಿಯಲ್ಲಿ ಹಲವಾರು ಉಗ್ರರ ವಾಸಸ್ಥಾನಗಳು ನೆಲಸಮವಾದವು. ಇದರಿಂದ ಪಾಕಿಸ್ತಾನ ಈ ದಾಳಿಯನ್ನ ಯುದ್ಧಕ್ಕೆ ಸಮಾನ ಎಂದು ಕರೆದು ನಾವು 31 ಜನರನ್ನ ಕಳೆದುಕೊಂಡಿದ್ದೇವೆ ಎಂಬುದಾಗಿ ಹೇಳಿಕೆ ನೀಡಿತು. ಜೊತೆಗೆ ಇದಕ್ಕೆ ಪ್ರತೀಕಾರವನ್ನ ತೀರಿಸಿಕೊಳ್ಳುತ್ತೇವೆ ಎಂದೇಳಿತು. ಭಾರತ ನಾವು ಉಗ್ರನಷ್ಟೇ ಹೊಡೆದಿದ್ದೀವಿ, ಸುಮಾರು 80ರಿಂದ 100 ಜನರ ಉಗ್ರರನ್ನ ಹತ್ಯೆ ಮಾಡಿದೀವಿ ಎಂಬುದಾಗಿ ಹೇಳಿಕೆ ನೀಡಿತು. ಈಗಷ್ಟೇ ಅಲ್ಲಿ ಹತ್ಯೆಯಾದ ಉಗ್ರರ ಲಿಸ್ಟ್ ಅನ್ನ ಬಿಡುಗಡೆ ಮಾಡಿದೆ. ನಾನು ಅದನ್ನ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಮೇ 8 ಪಾಕಿಸ್ತಾನವು ಭಾರತದ ವಾಯು ರಕ್ಷಣಾ ವ್ಯವಸ್ಥೆಯನ್ನೇ ಗುರಿಯಾಗಿಸಿಕೊಂಡು ದಾಳಿ ಮಾಡಿದೆ ಎಂದ ಹೇಳಿ ತಾನೂ ಪ್ರತಿ ದಾಳಿಯನ್ನ ನಡೆಸಿತು. ಇದರಿಂದ ಪಾಕಿಸ್ತಾನದ ಸುಮಾರು 4 ವಾಯು ರಕ್ಷಣಾ ನೆಲೆಗಳು ಪುಡಿ ಪುಡಿಯಾಗಿವೆ ಎಂಬುದಾಗಿ ಭಾರತವು ಹೇಳಿಕೆ ನೀಡಿತು. ಇದರಿಂದ ಪಾಕಿಸ್ತಾನವು ಬೆಚ್ಚಿತು. ಜೊತೆಗೆ ಪಾಕಿಸ್ತಾನಿ ನಾಯಕರು ಕದನ ವಿರಾಮಕ್ಕಾಗಿ ಅಮೆರಿಕದ ಬಳಿ ಹೋಗಲು ತಯಾರಿಯನ್ನ ನಡೆಸಿಕೊಂಡ್ರು. ಮೇ 9 ಭಾರತವು IPL ಟೂರ್ನಿಯನ್ನ ಮುಂದೂಡಿತು. G7 ರಾಷ್ಟ್ರಗಳು ಉಭಯ ರಾಷ್ಟ್ರಗಳು ಸಂಯಮದಿಂದಿರಿ ಎಂಬುದಾಗಿ ಒತ್ತಾಯಿಸಿದವು. ಮೇ 10 ಪಾಕಿಸ್ತಾನವು ಅಮೆರಿಕದ ಟ್ರಂಪ್ ಅವರನ್ನ ಭೇಟಿಯಾಗಿ ಉಭಯ ರಾಷ್ಟ್ರಗಳ ನಡುವೆ ಕದನ ವಿರಾಮಕ್ಕೆ ಬೇಡಿಕೆ ಇಟ್ಟಿತು. ಸುದೀರ್ಘವಾದ ಚರ್ಚೆಯ ನಂತರದಲ್ಲಿ ಭಾರತದೊಂದಿಗೆ ಚರ್ಚಿಸಲಾಯಿತು. ಅಮೆರಿಕದ ಅಧ್ಯಕ್ಷ ಟ್ರಂಪ್ ಅವರು ಕದನ ವಿರಾಮಕ್ಕೆ ಎರಡೂ ರಾಷ್ಟ್ರಗಳು ಒಪ್ಪಿವೆ, ಇದನ್ನು ನಾನು ತಿಳಿಸಲು ಬಹಳ ಸಂತೋಷವಾಗುತ್ತದೆ ಎಂಬುದಾಗಿ ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡ್ರು. ತದನಂತರ ಎರಡೂ ರಾಷ್ಟ್ರಗಳು ಕದನ ವಿರಾಮವನ್ನು ಒಪ್ಪಿದ್ದೇವೆ ಎಂಬುದಾಗಿ ಹೇಳಿಕೊಂಡವು. ಇಲ್ಲೇ ನೋಡಿ, ಪಾಕಿಸ್ತಾನಕ್ಕೂ ಭಾರತಕ್ಕೂ ವ್ಯತ್ಯಾಸ ಗೊತ್ತಾಗೋದು. ಬೆಳಿಗ್ಗೆ ಎಲ್ಲೋ ಒಂದ್ ಕಡೆ ಕದನ ವಿರಾಮಕ್ಕೆ ನಾವು ಒಪ್ಪಿದೀವಿ ಎಂಬುದಾಗಿ ನಾಯಕರುಗಳು, ಅಂದ್ರೆ ಪಾಕಿಸ್ತಾನದ ನಾಯಕರುಗಳು ಅನೌನ್ಸ್ ಅನ್ನ ಮಾಡ್ಕೊಂಡ್ರೆ, ಸುಮಾರು 3:30ಕ್ಕೆ ಈ ಮಾಹಿತಿ ಹೊರಬಿದ್ರೆ 5 ಗಂಟೆಯ ಮೇಲೆ ಯಾವುದೇ ಕಾರಣಕ್ಕೂ ಮದ್ದುಗುಂಡುಗಳನ್ನ ಗಡಿಯಲ್ಲಿ ಸಿಡಿಸಬಾರ್ದು ಅಂತ ಹೇಳಿದ್ರೆ, ರಾತ್ರಿ 7 ಗಂಟೆ ಆಗ್ತಿದ್ದಾಗೆ ಆ ಒಂದು ಜಮ್ಮು ಕಾಶ್ಮೀರದ ಬಾರ್ಡರ್ ನಲ್ಲಿ ಮದ್ದಿನ ಸದ್ದುಗಳು ಕೇಳಲಾರಂಭಿಸಿದವು. ಜೊತೆಗೆ ನ್ಯೂಸ್ ನೇರ ಪ್ರಸಾರವನ್ನ ಮಾಡ್ತಾ ಹೋಯ್ತು. ಹಲವಾರು ಕ್ಷಿಪಣಿಗಳು ಬರುದು ಕಾಣಿಸ್ತಾ ಇತ್ತು. ಜೊತೆಗೆ ಡ್ರೋನ್ ದಾಳಿಯೂ ಕೂಡ ಆಗ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ಸ್ಥಳೀಯರು ಬಹುತೇಕವಾಗಿ ಕಕ್ಕಾಬಿಕ್ಕಿಯಾಗಿದ್ರು. ಶಬ್ದಗಳು ಕೂಡ ಹೆಚ್ಚಾಗಿತ್ತು, ಗುಂಡಿನ ಶಬ್ದಗಳು ಕೂಡ ಹೆಚ್ಚಾಗಿದ್ದವು. ಪಾಕಿಸ್ತಾನದ ನಾಯಕರ ಮಾತಿಗೆ ಕಿಮ್ಮತ್ತಿಲ್ಲದೆ ಸೈನ್ಯ ಕದನ ವಿರಾಮವನ್ನು ಉಲ್ಲಂಘಿಸಿತು. ಏನ್ ಮಾಡೋದು, ಯಾವತ್ತಿದ್ರೂ ನಾಯಿ ಬಾಲ ಡೊಂಕೆ. ಪ್ರೀತಿ ವೀಕ್ಷಕರೇ, ಅಲ್ಲಿಂದ ಇಲ್ಲಿವರೆಗೆ ಆದದ್ದನ್ನ ಸಂಕ್ಷಿಪ್ತವಾಗಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮಾಡಿ. ಜೊತೆಗೆ ಈ ವಿಡಿಯೋ ಎಷ್ಟೋ ಜನಕ್ಕೆ ಬೇಕಾಗುತ್ತೆ, ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.